ನಮಸ್ಕಾರ, ನಮಸ್ತೆ, ಸತ್ ಶ್ರೀ ಅಕಾಲ್, ಸಲಾಮ್ ಅಲೈಕುಮ್, ಜೀಸಸ್ ಸಾಯಿ, ಜೈ ವಾಗ್ದೇವಿ ಮಾತಾ. ಇವತ್ತು ನಾವು ದ್ಯಾಬೇರಿ ದ್ಯಾಬೇರಿ ಶ್ರೀ ಶ್ರೀ ವಾಗ್ದೇವಿ ಮಾತಾ ಮಂದಿರಕ್ಕೆ ಬಂದಿದ್ದೇವೆ. ಇವರು ಮಾರುತಿ ತರ್ಸೆ ಸಾಹೇಬ್ರಂತ ಈ ಮಂದಿರದ ಟ್ರಸ್ಟಿ ಮತ್ತು ಏನು ಸರ್ ಟ್ರಸ್ಟಿ
ವಾಗ್ದೇವಿ ಪೂಜಾರಿ.
ವಾಗ್ದೇವಿ ಪೂಜಾರಿ ಸಾಹೇಬರು, ಇವ್ರ ಜೊತೆ ನಾವು ಬಂದಿದ್ದೆವು. ಇದು ಬಹಳ ಪುಣ್ಯಕ್ಷೇತ್ರದ ಸುಕ್ಷೇತ್ರದ. ನನ್ನ ಫ್ರೆಂಡ್ಸು ಮತ್ತು ಭಕ್ತರು ಇದನ್ನು ಮಾಡಲೇಬೇಕು ಸರ್ ನೀವು ಇದನ್ನು ಅಂತ ತಿಳ್ಕೊಂಡು ಭಾಳ ಕಾಮೆಂಟ್ ಮಾಡಿ, ರಿಕ್ವೆಸ್ಟ್ ಮಾಡಿ, ಫೋನ್ ಮಾಡಿ ಮಾಡಿದ ಮೇಲೆ ಇದನ್ನು ಮಾಡೋಕ್ಕೆ ಬಂದಿದ್ದೀನಿ ನಾನು. ಹಾಂ, ದಯಮಾಡಿ ಈ ಸುಕ್ಷೇತ್ರ ವಾಗ್ದೇವಿ ಸುಕ್ಷೇತ್ರ ದ್ಯಾಬೇರಿ ಅಂದ್ರೆ ಇಷ್ಟು ಪ್ರಸಿದ್ಧಿ ಅಂತ ಜನರಿಗೆ, ಕೆಲವು ಜನರಿಗೆ ಗೊತ್ತೇ ಇಲ್ಲ ಅಂತ ನಾನು ಹೇಳ್ತೀನಿ. ಇಲ್ಲಿ ಸುತ್ತಮುತ್ತಲು ದೂರದಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ, ಸುತ್ತಮುತ್ತಲಿನ ಎಷ್ಟೋ ಜನರಿಗೆ ಇಲ್ಲಿ ಇನ್ನೂ ಗೊತ್ತಿಲ್ಲ. ಹಾಂ, ಅದಕ್ಕಾಗಿ ದಯಮಾಡಿ ಈಗ ಇಲ್ಲಿ ಬಂದು ತರ್ಸೆ ಸಾಹೇಬರು ನಮ್ಗೆ ಭಾಳ ಕೋಆಪ್ರೇಷನ್ ಕೊಡ್ತಾ ಇದ್ದಾರೆ, ತೋರಿಸ್ತಾರೆ ಅವರೆಲ್ಲ ಏನೇನು ಇಲ್ಲಿ ಮಹಿಮಾ ಅನ್ನೋದು. ಹಾಂ, ಅವ್ರ ಜೊತೆ ಒಳಗೆ ಮೊದಲು ಪ್ರಪ್ರಥಮವಾಗಿ ದೇವಿ ದರ್ಶನ ತೊಗೊಂಡು ಬರೋಣ. ಬನ್ನಿ ಒಳಗಡೆ, ಬನ್ನಿ ಒಳಗಡೆ ಹೋಗೋಣ. ಇದೇ ಮಂದಿರ, ಬನ್ನಿ ಒಳಗಡೆ ಹೋಗೋಣ. ಬನ್ನಿ.
ಸಾಹೇಬ್ರೆ, ತರ್ಸಿ ಸಾಹೇಬ್ರೆ, ಇದ್ರ ಬಗ್ಗೆ ಮೂಲ ಸ್ಥಾನ ಇದು ಅಲ್ಲ ಸಾಹೇಬ್ರೆ?
ಮೂಲ ಸ್ಥಾನ ವಾಗ್ದೇವಿ, ಇದು ಮೂಲ ಜಗಲಿ.
ಜಗಲಿ. ಹಾಂ
ಯಾವಾಗ ನಮ್ಮ ಹಿರಿಯರು ಪರಂಪರಾಗತವಾಗಿ ಏನು ಮೊದಲನೇ ಮೊಟ್ಟ ಮೊದಲನೇದಾಗಿ ಸ್ಥಾಪನೆ ಮಾಡಿದಂಥ ಜಗಲಿ ಇದು ದೇವಸ್ಥಾನ.
ಹಾಂ ಜಗಲಿ ಇದು.
ವಾಗುಬಾಯಿ, ನವಲುಬಾಯಿ ಅಕ್ಕ ತಂಗಿಯರಿಬ್ಬರು.
ಹ್ಞೂ ಇಬ್ಬರು ಅಕ್ಕ ತಂಗಿಯರು.
ಅಕ್ಕ ವಾಗುಬಾಯಿ ಮತ್ತು ನವಲುಬಾಯಿ ಅಕ್ಕ ತಂಗಿ
ಏನು ಇನ್ನೊಮ್ಮೆ ಹೇಳಿ ಸರ್? ಹಾಂ ಹಾಂ ಇಬ್ಬರು ಅಕ್ಕ ತಂಗಿಯರು. ಇಲ್ಲಿ ಐಕ್ಯ ಸ್ಥಾನ ಇದು, ಹೌದಲ್ಲ ಸರ್?
ಆಯ್ತು ಸಿಗುತ್ತೆ.
ಹಾಂ, ಇದನ್ನು ಈ ಪ್ರತಿಷ್ಠಾನ ಉಳಿದಿದ್ದು ಮಾಡಿದ್ದು ಎಂದು ಮಾಡಿದ್ರಿ ಸರ್? ಹೋದ ವರ್ಷ ಮಾಡಿರಿ ಕಾಣಿಸ್ ಇದೇ.
ಇದೇ ವರ್ಷ ಜನ ಜನವರಿ ಐದನೇ ತಾರೀಕಿಗೆ ಈ ಮೂರ್ತಿಗಳ ಪ್ರಾಣ ಪ್ರ
ಹಾಂ, ಜನವರಿ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಇದು ಪ್ರತಿಷ್ಠಾನ ಆಯ್ತು ರೀ.
ಇಪ್ಪತ್ನಾಲ್ಕು ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಮಂದಿರದ, ಹೌದು, ಇದು ಮೊದಲಿಂದ ಹಿಡಿದು ಇದು
ಅದಕ್ಕಿಂತ ಮುಂಚೆ ಇದು ಇದು ಎಷ್ಟು ನೂರು ವರ್ಷಗಳ ಹಿಂದಿನ ಕಥೆ ಅದು ನಿಮಗೇನು?
ಸುಮಾರು ನಮ್ಮ ಹಿರಿಯರು ಒಂದು ಮುನ್ನೂರು ವರ್ಷದ ಹಿಂದೆ, ಮೂರ್ನೂರು ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಇರಬಹುದು.
ಮೂರ್ನೂರು ನಾಲ್ಕುನೂರು ವರ್ಷಗಳ ಹಿಂದೆ ಇದೆ. ಹಾಂ
ಯಾಕಂದ್ರೆ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ತಂದೆಯವರು ಶಹಾಜಿ ಮಹಾರಾಜರು ಈ ಆದಿಲ್ ಶಾಹನ ದರ್ಬಾರದಲ್ಲಿ ಅವಾಗ ಇದ್ರಲ್ಲ, ಆವಾಗ ನಮ್ಮ ಮರಾಠ ಮಂದಿ ಈ ದೇವಿಯ ಪೂಜಾರಿಗಳು ನಮ್ಮ ಮೊದಲನೇ ಮೂಲ ಸ್ಥಳ ಸಾತಾರ ಜಿಲ್ಲೆಯ ಖಟಾವ್ ತಾಲೂಕಿನ ತರಸ್ವಾಡಿ ಎಂಬ ಊರಲ್ಲಿ.
ಹಾಂ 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 ಹಾಂ
ಅಲ್ಲಿಂದ ನಮ್ಮ ಈ ತರ್ಸೆ ಮತ್ತು ಇವರು ನಮ್ಮ ಅಡ್ಡ ಹೆಸರು ಮೊದಲು ಪವಾರ್ ಅಂತೇಳಿ, ಈ ಪವಾರ್ ಮನೆತನದವರು ಇಲ್ಲಿ ಮೈಗ್ರೇಷನ್ ಅಂತ ಸ್ಥಳಾಂತರ ಆದರು ಛತ್ರಪತಿ ಶಿವಾಜಿ ಮಹಾರಾಜರ ಕಾಲದಲ್ಲಿ.
ಹಾಂ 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 ಸರ್, ಸರಿ ಸರ್, ಸರಿ ಸರ್.
ಆವಾಗಿನಿಂದ ನಮ್ಮ ಹಿರಿಯರು ಈ ಜಗಲಿಯನ್ನ ಸ್ಥಾಪನೆ ಮಾಡಿದ್ದು. ಅಲ್ಲಿಂದ ಈ ಭಕ್ತರ ಒಂದು ಬರುವಿಕೆ, ಭಕ್ತರ ಪ್ರಚಿತಿ, ಅನುಭವ, ಅವರಿಗೆ ಬಂದಂಥ ಒಳ್ಳೆಯ ಫಲಗಳು, ಅದರಿಂದ ದೇವಸ್ಥಾನ ಬೆಳವಣಿಗೆ ಹಾಕೋತಾ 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 ಮೊದಲು ಒಂದು ಚಿಕ್ಕ ದೇವಸ್ಥಾನ ಇತ್ತು.
ಸರಿ, ಬೆಳಿಗ್ಗೆ
ಆಮೇಲೆ ಈಗ ಇದು ಮೂರನೇ ಸಲ ಇದು ಮಂದಿರ ಮಾಡೋದು.
ಮೂರನೇ ಸಲ.
ಮೊದಲನೇ ಸಲ ಬಹಳ ಚಿಕ್ಕ ದೇವಸ್ಥಾನ, ಒಬ್ಬರೇ ಪೂಜಾರಿ ಒಳಗೊಂಡಿರ್ತಿದ್ರು, ಅಷ್ಟೇ ಇತ್ತು.
ಹಾಂ ಹಾಂ
ಆಮೇಲೆ ಎರಡನೇ ಸಲ ದೊಡ್ಡ ದೊಡ್ಡ ದೇವಸ್ಥಾನ ಆಯಿತು. ಆಮೇಲೆ ಮುಂದೆ ಸೋಫಾ ಆಯಿತು.
ಹಾಂ
ಆಮೇಲೆ ಅದು ಕೂಡ ಸಾಲವೊಂದು ಭಕ್ತರಿಗೆ ಅಂತೇಳಿ ಎಲ್ಲ ಭಕ್ತರ ಮತ್ತು ಎಲ್ಲ ಊರಿನ ಹಿರಿಯರ ಒಂದು ಆಗ್ರಹದ ಮೇರೆಗೆ ಒಂದು ದೊಡ್ಡ ದೇವಸ್ಥಾನ ಕಟ್ಟಿಸ್ಲಿಕ್ಕೆ ನಾವು ಪ್ರಾರಂಭ ಮಾಡಿದೆವು.
ಹಾಂ ಸರಿ. ಹ್ಞೂ ಹ್ಞೂ
ಎರಡು ಸಾವಿರದ ಆರರಲ್ಲಿ ಈ ದೇವಸ್ಥಾನ ಸಮಿತಿ ರಿಜಿಸ್ಟರ್ಡ್ ಆಯಿತು.
ಹಾಂ
ಅಲ್ಲಿಂದ ದೇವಸ್ಥಾನ ಬೆಳವಣಿಗೆ ಆಗ್ಲಕ್ಕೆ ಪ್ರಾರಂಭ ಆಯಿತು.
ಹಾಂ
ಅವಾಗಿಂದ ಈ ದೇವಸ್ಥಾನ ಎರಡು ಸಾವಿರ ಎರಡು ಸಾವಿರದ ಹದಿನೈದಕ್ಕೆ ಜನವರಿ ಇಪ್ಪತ್ತ್ಮೂರಕ್ಕೆ ಶಿಲಾನ್ಯಾಸ, ಈ ದೇವಸ್ಥಾನ ಶಿಲಾನ್ಯಾಸ ಆಯಿತು.
ಹಾಂ ಮಾಡಿ ಹಾಂ
ನಮ್ಮ ನಾಗಠಾಣದ ಶ್ರೀ ಮಗಚ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಶಿಲಾನ್ಯಾಸವಾಗಿ ಈ ದೇವಸ್ಥಾನ ಪ್ರಾರಂಭವಾಗಿ ಸುಮಾರು ಐದು ಆರು ವರ್ಷದಿಂದ ಸತತವಾಗಿ ಈ ಒಳ್ಳೆಯ ಭವ್ಯ ಕಟ್ಟಡ ಆಗಿ ಈಗ ಜನ ಇದೇ ಇಪ್ಪತ್ನಾಲ್ಕು ನಾಲ್ಕನೆಯ ಜನವರಿ ಐದನೇ ತಾರೀಕು ಈ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣದ ಕಾರ್ಯಕ್ರಮ ನೆರವೇರಿತು.
ಸರಿ ಸರ್. ಹ್ಞೂ ಹ್ಞೂ ಸರಿ ಸರ್. ನೋಡಿ ವೀಕ್ಷಕರೇ, ಸಾಹೇಬ್ರು ಹೇಳ್ತಂದ್ರೆ ಕನಿಷ್ಠ ನಾಲ್ಕುನೂರು ಐದುನೂರು ವರ್ಷಗಳ ಹಿಂದಿನ ಕಥೆ ಇದೆ, ಅದಕ್ಕಿಂತ ಮುಂಚೆನೂ ಇರಬಹುದು. ಇಲ್ಲಿ ಶಿವಾಜಿ ಮಹಾರಾಜರ ತಂದೆ ಆದಿಲ್ಶಾಹಿಯಲ್ಲಿ ನೌಕರಿ ಮಾಡ್ತಾ ಇದ್ದಾಗ ಆವಾಗ ನಡ್ಕೊಳ್ತಿದ್ದ ದೇವಿ ಇದು, ದೇವಸ್ಥಾನ ಇದು. ಬಹಳ ಸುಕ್ಷೇತ್ರ ಇದೆ. ತಾಯಿಗೆ ಏನು ಬೇಡ್ಕೊಂಡಿದ್ದು ಆಗ್ತಂತ ಪ್ರತೀತಿ ಇದೆ ಇಲ್ಲಿ. ಏನು ಬೇಡ್ಕೊಂಡಿದ್ದು ಆಗುತ್ತಂತ ಪ್ರತೀತಿ ಇದೆ, ಎಲ್ಲರೂ ಹೇಳ್ತಾ ಇದ್ದಾರೆ.
ನೋಡಿ ಇಲ್ಲಿ ನಡ್ಕೊಳ್ಳಿ ಇಲ್ಲಿ. ಹಾಂ, ಭಾಳ ಸುಕ್ಷೇತ್ರ ಇದೆ ಇದು ದ್ಯಾಬೇರಿ. ಇಲ್ಲಿ ವಾಗ್ದೇವಿ ದೇವಸ್ಥಾನ ಅಂದರೆ ಎಲ್ಲರಿಗೂ ಅಗದಿ ಪ್ರಸಿದ್ಧ. ಇಲ್ಲಿ ಹೇಮಾಮಾಲಿನಿ ಅವರು ಕೂಡ ಇಲ್ಲಿ ದೇಣಿಗೆ ಕೊಟ್ಟಿದ್ದಾರೆ, ಚಿತ್ರನಟಿ ಹೇಮಾಮಾಲಿನಿ ಅವರು. ನೋಡಿ ಭಾಳ ಪ್ರಸಿದ್ಧಿ ಇದೆ.
ಅವರು ಸಂಸತ್ ಸದಸ್ಯ ಇದ್ದಾಗ ಅವರು ಕೂಡ ಈ ದೇವಸ್ಥಾನದ ಎಡಗಡೆ ಇರುವಂಥ ಮೊದಲನೇ ದ್ವಾರ ಬಾಗಿಲು ಎಂಟ್ರಿ ಅವರ ಹಣದಿಂದನೇ ಆ ನಿಧಿಯಿಂದ ಆಗಿದಂಥ ಒಂದು.
ಹಾಂ ಹಾಂ ಅವರೇ ಕಟ್ಟಿಸಿದ್ದಂತ ಪ್ರತೀತಿ, ಅವ್ರ ಹಣದಿಂದಲೇ ಕಟ್ಟಿಸಿದ್ದು. ಸರಿ ಸರ್, ಬನ್ನಿ ಸರ್ ಹೋಗೋಣ.
ಇಲ್ಲಿ ದೇವಸ್ಥಾನದ ಮತ್ತೊಂದು ವಿಶೇಷ ಅಂತ ಹೇಳ್ಬೇಕಂದ್ರೆ ಈ ದೇವಸ್ಥಾನ ಬೆಳಿಲಿಕ್ಕೆ ಕಾರಣ ದೇವಸ್ಥಾನ ಅಷ್ಟೊಂದು ಯಾಕೆ ಇಲ್ಲಿ ಯಾವುದೇ ನಾವು ಪ್ರಚಾರ ಅಥವಾ ಯಾವುದೇ ಅಡ್ವರ್ಟೈಸ್ ಮಾಡಲಿಲ್ಲ.
ಹಾಂ ಹಾಂ ಹಾಂ
ಆದರೂ ಭಕ್ತರ ಒಂದು ತ ಬಂದಂಥ ಫಲಗಳ ಪ್ರತಿಫಲವಾಗಿ ಮೌಖಿಕವಾಗಿ ದೇವಸ್ಥಾನದ ಜಾಗೃತಿ ಹೋಗಿ ಬನ್ನಿ, ನಿಮ್ಗೆ ಫಲ ಕೊಡ್ತೈತಿ.
ಹಾಂ ಹಾಂ ಅಚ್ಚಾ ಅಚ್ಚಾ.
ಯಾರೇ ಕಳ್ಳ ತುಡುಗಾಗ್ಲಿ, ಹೊಡೆದಾಟ ಆಗಲಿ, ಆಸ್ತಿ ಕಬ್ಬಳಿಕೆ ಆಗಲಿ, ಜಬರಸ್ತಿ ಆಗಲಿ, ಇಂಥ ಎಲ್ಲ ಕೋರ್ಟ್ ಕಚೇರಿಯಲ್ಲಿ ನೀಗಲಾರದಂಥದ್ದು, ಮತ್ತೆ ಪೊಲೀಸ್ ಫೌಜ ನೀಗಲಾರದಂಥ ಕೊನೆಯ ನ್ಯಾಯಾಲಯ ಅದು ಎಲ್ಲಿದ್ರೆ ಅದು ನಮ್ಮ ವಾಗ್ದೇವಿ ದೇವಸ್ಥಾನ.
ಹಾಂ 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 ಇಲ್ಲಿ ನೀಗುತ್ತಂತ ಕೇಳಿದೆ. ನಮ್ಮ ತಾಯಿ ಪಾದ ಸಾಕ್ಷಿ ಅದು.
ಈ ವಾಗ್ದೇವಿ ದೇವಸ್ಥಾನ.
ಹಾಂ ಹಾಂ
ಯಾಕಂದ್ರೆ ಇಲ್ಲಿ ಭಕ್ತರು ಬಂದು ತಮ್ಮ ಕವಲುಗಳನ್ನ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಇಲ್ಲಿ ದೇವನ ಬೇಡ್ಕೋತಾರೆ.
ಹಾಂ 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 ಹಾಂ
ಇದು ಕವಲ್ ಕಟ್ಟುವಂತ ಗದ್ದುಗೆ. ಹಿಂದ್ಗಡೆ ದೇವಸ್ಥಾನ ಹಿಂದ್ಗಡೆ ಕಣಿಗಿಲೆ ಗಿಡ ಇದೆ. ಆ ಕಣಿಗಿಲೆ ಎಲೆಯಿಂದ ಇಲ್ಲಿ ಬಿದ್ದಿ ನೋಡಿ ಕಾಣ್ತಾ ಇದೆ ನಿಮ್ಗೆ ಎಲೆ ಎಲೆ ಇಲ್ಲಿ ಕೆಳ ತುಣುಕು ಕಾಣ್ತಾ ಇದೆ ಎಲೆ, ಕಣಿಗಿಲೆ ಎಲೆ.
ಹಾಂ ಆಯ್ತು. ಹಾಂ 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 ಸರಿ.
ಈ ಎಲೆಯಿಂದ ನಾವು ಇಲ್ಲಿ ಕವಲ್ ಕಟ್ತಾ ಇದ್ದೇವೆ.
ಹಾಂ
ಇಲ್ಲಿ ಒಂದು ಎಲೆಯಿಂದ ಐದು, ಅದನ್ನು ತುಣುಕು ಮಾಡಿ ಐದು ಹಚ್ತಾ ಇದ್ದೇವೆ.
ಹ್ಞೂ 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 ಹ್ಞೂ
ಒಂದು ಎಲೆಯಿಂದ ನಾಲ್ಕು, ಐದು ಇದ್ದಿದ್ದು ಬಲ, ನಾಲ್ಕು ಇದ್ದಿದ್ದು ಎಡ. ಈ ರೀತಿ ನಾವು ಕವಲು ಹಚ್ಚಿ ಆ ಭಕ್ತರಿಗೆ ಅಭಿಪ್ರಾಯಗಳನ್ನ ಕೇಳ್ತೇವೆ.
ಸರಿ ಸರ್, ಸರಿ ಸರಿ.
ನಿಮ್ದು ಏನಾಗಿದೆ ನೀವು ಬೇಡ್ಕೋರಿ. ನಾವೇನು ಇಲ್ಲಿ ಯಾವುದೇ ತರದ ವಹೆಮಿಲ್ಲ, ಅಂಧಶ್ರದ್ಧೆ ಇಲ್ಲ, ಶಂಕ ಇಲ್ಲ.
ಹಾಂ
ನಿಮ್ಮ ಭಕ್ತಿಯ ಪ್ರಕಾರ ನೀವು ಬೇಡ್ಕೋರಿ. ನಿಮ್ ಯಾವುದು ಎಡ ಬಲ, ಐದು ಬಿದ್ರೆ ಐದ್ರದ್ದು ಯಾವ್ದಾದ್ರು ಒಂದು ಬಿದ್ರೆ ಅಥವಾ ಏನ್ ಬಿದ್ರೆ ಅದರಲ್ಲಿ ಬಲ ಅಂತ, ಮತ್ತು ನಾಲ್ಕು ಬಿದ್ರೆ ಅದು ಎಡ ಅಂತ.
ಹಾಂ ಸರಿ. ಸರಿ. ಹ್ಞೂ ಸರಿ ಸರಿ.
ಇನ್ನೂ ಸ್ವಲ್ಪ ಅವಕಾಶ ಇದೆ, ನಿಮ್ ಟೈಮ್ ಸ್ವಲ್ಪ ಸರಿಯಾಗಿಲ್ಲ ಅಂತೇಳಿ ಮತ್ತೊಮ್ಮೆ ಬನ್ನಿ ಅಂತ ನಾವು ಭಕ್ತರಿಗೆ ಹೇಳ್ತದೆ.
ಹಾಂ ಸರಿ ಸರಿ.
ಈ ಒಂದು ಆ ಪ್ರತಿಫಲವಾಗಿ ಇದು ದಿನೇ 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 ಬೆಳೀತಾ ಇದೆ.
ಹಾಂ ಬೆಳೀತಾ
ಭಕ್ತರು ಅವ್ರಿಗೆ ಬಂದಂತ ಒಂದು ಪ್ರಚಿತಿಗಳು, ಪವಾಡಗಳು, ಅನುಭವಗಳು, ಜೀವನದಲ್ಲಿ ಅವ್ರ ಸಮೃದ್ಧಿ ಆಗಿ ಒಬ್ರಿಗೊಬ್ರು ಹೇಳ್ತಾ ಹೇಳ್ತಾ ದೇವಿ ದೇವಸ್ಥಾನ ಬೆಳೀಲಾಗ್ತದೆ.
ಹಾಂ ಹಾಂ ಸರ್. ಸರಿ, ಬನ್ನಿ ಸರ್, ನಮಸ್ಕಾರ. ಬಂಧುಗಳೇ, ಇದು ಶ್ರೀ ಜೈ ವಾಗ್ದೇವಿ ಮಾತೆ ಮಂದಿರದ ಮುಂಭಾಗ. ಮನೆ ಮನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಐದರಂದು ಇದು ಜೀರ್ಣೋದ್ಧಾರ ಮಾಡಿದ್ದಾರೆ. ಮುಂದೆ ನೋಡಿ, ಮುಂದೆ ಗುಳೇದಗುಡ್ಡದ ಬಿಳಿ ಕಲ್ಲಿನಲ್ಲಿ ಎಲ್ಲ ಸುಂದರವಾದ ಕೆತ್ತನೆ ಆಂಧ್ರ ಪ್ರದೇಶದ ಕಲಾಕಾರರನ್ನು ತಂದು, ಶಿಲ್ಪಿಗಳನ್ನು ತಂದು ಇದನ್ನು ಮಾಡಿಸಿದ್ದಾರೆ. ಬಹಳ ಸ ಅತಿ ಸುಂದರವಾದ ಕೆತ್ತನೆ ಇದೆ, ಬಹಳ ಅದ್ಭುತ.
ಇದು ನೋಡಿ ಎಷ್ಟು ಅದ್ಭುತ ಅಂದರೆ, ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಇಲ್ಲಿ ಲಕ್ಷಾನುಗಟ್ಟಲೆ ಜನ ಸೇರ್ತಾರೆ ಇಲ್ಲಿ ಬಂದು. ಭಾಳ ಅದ್ಭುತ ಇದೆ ನೋಡಿ ಮಂದಿರ. ತಮಗೆ ಮುಂದಿನ ಭಾಗ, ದೇವಿಯ ಮುಂದಿನ ಭಾಗ ಮಂದಿರ, ಆ ಕಟ್ಟಡ ತೋರಿಸ್ತಾ ಇದ್ದೀನಿ ತಮಗೆ. ಬಹಳ ಅದ್ಭುತ ಇದೆ ನೋಡಿ. ಅತಿ ಭಕ್ತ ಸಾಗರದ ಇದಕ್ಕೆ ಯಾವುದೇ ಸರ್ಕಾರದ ಅನುದಾನವಿಲ್ಲದೆ ಭಕ್ತ ಸಮೂಹದ ದೇಣಿಗೆಯಿಂದ ಈ ಮಂದಿರ ಬೆಳೆದಿದೆ. ನಾಲ್ಕುನೂರು ಐದುನೂರು ವರ್ಷಗಳ ಒಂದು ಇತಿಹಾಸ ಇದೆ ಇದಕ್ಕೆ. ಛತ್ರಪತಿ ಶಿವಾಜಿ ಮಹಾರಾಜರ ತಂದೆ ಶಾಹು ಮಹಾರಾಜರು ಇಲ್ಲಿ ಭಕ್ತಿಯಿಂದ ನಡ್ಕೊಳ್ತಾ ಇದ್ದರು ಅಂತ ಪ್ರತೀತಿ ಇದೆ. ಬನ್ನಿ ಇಲ್ಲಿ ಎಲ್ಲ ಭಕ್ತಗಣ ಬಂದು ಇಲ್ಲಿ ತಾಯಿಯ ಆಶೀರ್ವಾದ ಪಡೆಯಬೇಕೆಂದು ನಾನು ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ, ಎಲ್ಲ ಭಕ್ತವೃಂದಕ್ಕೆ ನಮಸ್ಕಾರ.
ಪ್ರದಕ್ಷಿಣೆ ಹಾಕುವ ಮಾರ್ಗ ದೇವಸ್ಥಾನದ ಹೊರಗಡೆ, ಗರ್ಭಗುಡಿಯ ಹೊರಗಡೆ ಇದು ಒಂದು ಮಾರ್ಗ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಾವು
ಹಾಂ
ದೇವಸ್ಥಾನದ ಎಡಗಡೆಯಿಂದ ಬಲಗಡೆ ಹೋಗ್ತಾ ಇದ್ದೇವೆ.
ಹಾಂ
ಈ ದೇವಸ್ಥಾನದ ಹಿಂದಿನ ಭಾಗ ಇದು ಒಂದು ಮಸೋಬಾ ದೇವಸ್ಥಾನದ ಒಂದು ಗುಡಿ.
ಹಾಂ ಏನು ಸರ್ ಮಸೋಬ?
ಮಸೋಬಾ ಇದು ಯಾವುದೇ ಕಾರ್ಯದಲ್ಲಿ ವಿಘ್ನ ಬರ್ತಾ ಇದೆ.
ಹಾಂ ಹಾಂ
ಆ ವಿಘ್ನ ಬರುವಾಗ ಹಿಂದಿನ ಕಾಲದಲ್ಲಿ ರಾಕ್ಷಸರು ಅವರು ಶಾಂತಿ ಮಾಡಬೇಕಾಗ್ತದೆ.
ಹಾಂ ಇರೋಕ್ಕೆ ಆಗಲ್ಲ ಸರ್. ಹಾಂ ಹಾಂ ಇಲ್ಲಿ ಕುಂತು ಬಿಡೋಣ ಸರ್.
ನಾವು ಯಾವುದೇ ವಾಸ್ತು ಕಟ್ಟಿದ್ರು ಆ ವಾಸ್ತು ಶಾಂತಿ ಮಾಡಬೇಕಾಗ್ತದೆ.
ಇಲ್ಲ, ಇಲ್ಲಿ ಹಾಂ ಇಲ್ಲಿ ಸೆಂಟರ್ ಕುಂದ್ರು.
ಆ ರೀತಿ ಈ ಮಸೋಬಾ ಈ ದೇವರನ್ನ ರಕ್ಷಣೆ ಮಾಡುವಂತ ಒಬ್ಬ ಮಸೋಬಾ.
ಹಾಂ ಅಲ್ಲಿ ಹಾಂ ಹಾಂ ಎಸ್. ಹಾಂ ಹಾಂ ಅಚ್ಚಾ ದೇವರನ್ನ ರಕ್ಷಣೆ ಮಾಡುವಂಥ ಮಸೋಬ ಅಂತಾರೆ ಅದಕ್ಕೆ, ಭೈರವ ಅಂತಾರೆ.
ಅಲ್ಲಿಂದ ಇದು ಮಾಡೋದು, ರಕ್ಷಣೆ ಮಾಡುವಂತ ಮಸೋಬ, ಭೈರವ, ಮಸೋಬ. ಹಾ, ಇವರು ಮಸೋಬ ಅಂತೇಳಿ.
ಹಾಂ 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 ಇವು ಕಿತ್ತವ್ರಿ ಸರ್.
ಈ ದೇವಿಯ ಒಂದು ಒಂದು ಸೂತ್ರ ಇದೆ.
ಹಾಂ ಹಾಂ ನಾ ಫಿಟ್ ಮಾಡಿರಿ ನಾ ಮಾಡಿ.
ಭಕ್ತರ ಸಲುವಾಗಿ ನಾವು ತಮ್ಮ ಬೇಡಿಕೆ ಅನಿಸಿಕೆ ಈಡೇರಬೇಕಾದ್ರೆ ಭಕ್ತರು ಸಿಡಗಾಯಿಯನ್ನು ಹೊಡಿತಾರೆ.
ಹಾಂ ಹಾಂ ತಿರ್ಗಾ.
ಸಿಡಗಾಯಿ ಅಂದ್ರೆ ಜೋಡು ಕಾಯಿ ಇರ್ತದೆ, ಎರಡು ಕಾಯಿ.
ಹಾಂ ಹಾಂ ಹಾಂ
ಆಮೇಲೆ ಒಳಗಡೆ ಹೋಗಿ ವಾಗ್ದೇವಿ ಇಳಿಸಿ ಒಂದು ಕಾಯಿ ಮುಂದೆ ಹೊಡಿತಾ ಇದ್ದಾರೆ ದೇವಸ್ಥಾನದ ಮುಂದೆ, ಮತ್ತು ಇನ್ನೊಂದು ಕಾಯಿ ಇಲ್ಲಿ ಮಸೋಬಾನ ಮುಂದೆ ಒಡೆದು, ಹಾ ಇಲ್ಲಿ ಮಸೋಬ ಇದೆ, ಇಲ್ಲಿ ಒಳಗಡೆ ಮಸೋಬ ಇದ್ದಾನೆ.
ಹಾಂ ಹಾಗೆ ಹಾಂ ಹಾಗೆ ಇಲ್ಲಿ ಹಾಂ
ಆ ಮಸೋಬ ಅಂದ್ರಲ್ಲ, ಅವ್ರಿಗೆ ಆ ಮಸೋಬಗ ಒಂದು ಬೇಡಿಕೆ, ಒಂದು ಸಾಕಡ ಅಂತ ಹೇಳ್ತೀವಲ್ಲ, ಅವ್ರಿಗೆ ಬಂಧನ ಹಾಕಿ ನನ್ನ ಕೆಲಸ ನೀ ಮಾಡಬೇಕು, ನನಗೆ ಅನ್ಯಾಯ ಆಗಿದೆ ಅಂತೇಳಿ ಆ ಮಸೋಬನ್ನ ಡಬ್ಬ ಹೊಡಿದು ಹೋಗುವಂಥ ಒಂದು ಪ್ರಥಾ ಅಲ್ಲಿಂದ ಬಂದು.
ಹಾಂ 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 ಅಚ್ಚಾ ಅಚ್ಚಾ ಸರ್.
ಅದಕ್ಕೆ ಇದು ಮಸೋಬ ವಿಶೇಷ. ಯಾಕಂದ್ರೆ ಈ ನಾವೇನು ಹರಿಮರಿ ಕುರಿಮರಿ ಏನು ಮಾಡ್ತಾ ಇದ್ದೇವಲ್ಲ, ಅದರ ನೈವೇದ್ಯ ಈ ನಮ್ಮ ವಾಗ್ದೇವಿ ದೇವಸ್ಥಾನ ಒಳಗೆ ಪ್ರವೇಶವಿಲ್ಲ.
ಹಾಂ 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 ಇದಷ್ಟೇ ಇಲ್ಲೇ.
ಹಾ, ದೇವಸ್ಥಾನ ಶುದ್ಧ ಶಾಕಾಹಾರಿ ನಮ್ಮ ವಾಗ್ದೇವಿ.
ಹಾಂ ಹಾಂ
ಅದಕ್ಕೆ ಹೊರಗಡೆಯಿಂದ ಬಂದು ಇಲ್ಲಿ ಆ ನೈವೇದ್ಯ ಸಲ್ಲಿಕೆ ಆಗ್ತದೆ.
ಇಲ್ಲಿ ಸಲ್ಲಿಕೆ ಆಗುತ್ತೆ.
ಇಲ್ಲಿ ಇಲ್ಲಾದ ನಂತರ ಪೂಜಾರಿ ಮನೆಗೆ ಈ ನೈವೇದ್ಯ ಹೋಗ್ತಾ ಇದೆ.
ಹಾಂ ಸರಿ ಸರ್.
ಹಾ, ಇಲ್ಲಿಂದ ಆ ನೈವೇದ್ಯ ಈ ಮಸೋಬಗ ಮುಟ್ಟಿ ಮಸೋಬ ತೃಪ್ತ ಆದರೆ ಸಾಕು, ತಮ್ಮ ಮುಂದಿನ ಕಾರ್ಯಕ್ಕೆ ಅದು ನಿಮ್ಗೆ ಅನುಕೂಲ ಮಾಡಿಕೊಡ್ತದಂತ ಇದೊಂದು ಪ್ರತೀತಿ.
ಹಾಂ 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 ಸರಿ ಸರ್, ಸರಿ, ಓಕೆ.
ನಾವು ಈಗ ಎಡಗಡೆಯಿಂದ ಬಲಗಡೆ ನಾವು ಪ್ರದಕ್ಷಿಣೆ ಪ್ರದಕ್ಷಿಣೆ ಹಾಕ್ತಾ ಇದ್ದೇವೆ.
ಹಾಂ ಸೊ ಪ್ರದಕ್ಷಿಣೆ ಹಾಕ್ತಾ ಇದ್ದೀರಿ.
ಈಗ ಇದು ಉತ್ತರ ಭಾಗ ದೇವಸ್ಥಾನದ.
ಹಾಂ ಇದು ಉತ್ತರ ಭಾಗ ರೀ. ಹಾಂ ಹಾಂ
ಇದು ನಾವು ಈಗ ದೇವಸ್ಥಾನದ ಮುಂದಿನ ಇರತಕ್ಕಂಥ ಪ್ರಾಂಗಣ, ಈ ಸೋಫಾನಲ್ಲಿ ಪ್ರವೇಶ ಆಗಿದ್ದೇವೆ.
ಹಾಂ ಹಾಂ ಹಾಂ
ದೇವಸ್ಥಾನ ಪೂರ್ವಾಭಿಮುಖವಾಗಿ ಇದ್ದು ಈ ಸೋಫಾದಲ್ಲಿ ಒಳಗೆ ಗರ್ಭಗುಡಿಯಲ್ಲಿ ಪೂಜಾರಿಗಳು ಮತ್ತು ಈ ಭಕ್ತರು ತಮ್ಮ ತಮ್ಮ ಭಕ್ತಿಯ ಶ್ರದ್ಧೆಯಿಂದ ಭಕ್ತಿಯ ಸೇವೆಗಳನ್ನು ಮಾಡ್ತಾ ಇದ್ದಾರೆ, ಸಲ್ಲಿಸ್ತಾ ಇದ್ದಾರೆ.
ಹಾಂ ಹಾಂ ಸರಿ ಸರಿ ಸರಿ, ರೈಟ್ ಸರ್, ರೈಟ್.
ಜೈ ವಾಗ್ದೇವಿ ಮಾತಾ. ನನ್ನ ಹೆಸರು ಮಾರುತಿ ಪಾಂಡುರಂಗ್ ತರ್ಸೆ, ಶ್ರೀ ವಾಗ್ದೇವಿ ದೇವಸ್ಥಾನದ ಸದಸ್ಯರು ಹಾಗೂ ಪೂಜಾರಿಗಳು. ಈ ಒಂದು ದೇವಸ್ಥಾನ ಉತ್ತರ ಕರ್ನಾಟಕದ ಒಂದು ಜಾಗೃತ ದೇವಸ್ಥಾನ, ವಾಗ್ದೇವಿ ದೇವಸ್ಥಾನ. ಈ ದೇವಸ್ಥಾನದ ಆವರಣದಲ್ಲಿ ನಾವು ಈಗ ಬಂದಿದ್ದೇವೆ. ಈ ದೇವಸ್ಥಾನದ ವಿವಿಧ ಕಾರ್ಯಕ್ರಮ ನಡೆಸುವಂಥ ಸಮುದಾಯ ಭವನ, ಇದಕ್ಕೆ ನಾವು ಹಾಲು ಸಭಾಭವನ ಅಂತ ಕರಿತಾ ಇದ್ದೇವೆ. ಅನೇಕ ಕಾರ್ಯಕ್ರಮಗಳು ಇಲ್ಲಿ ಜರುಗ್ತಾ ಇದ್ದಾವೆ. ಇಲ್ಲಿ ಸಾವಿರಾರು ಭಕ್ತರು, ಸುತ್ತಮುತ್ತಲಿನ ಹಳ್ಳಿಯವರು ತಮ್ಮ ಮನೆಯ ಕುಟುಂಬದ ಎಲ್ಲ ಸದಸ್ಯರ ಒಂದು ವಿವಾಹವಾಗಲಿ, ಬೇರೆ ಬೇರೆ ಕಾರ್ಯಕ್ರಮಗಳಾಗಲಿ, ಮುಂಜಿ ಆಗಲಿ, ನಿಶ್ಚಿತಾರ್ಥ ಕಾರ್ಯಕ್ರಮ ಆಗಲಿ, ಇಂಥ ಅನೇಕ ಕಾರ್ಯಕ್ರಮಗಳಲ್ಲಿ ಈ ದೇವಸ್ಥಾನದ ಒಂದು ಅಗ್ಗದ ದರದಲ್ಲಿ ಒಂದು ನಾಮ ಮಾತ್ರ ಈ ಫೀ ಶುಲ್ಕವನ್ನು ಇಟ್ಟುಕೊಂಡು ದೇವಸ್ಥಾನ, ನಮ್ಮ ವಾಗ್ದೇವಿ ದೇವಸ್ಥಾನದವರು ಇದನ್ನು ನಡೆಸ್ತಾ ಇದ್ದೇವೆ. ಭಾಳ ಒಳ್ಳೆಯ ಕಾರ್ಯಕ್ರಮ. ಟಂಕಿ, ಕುಡಿಯುವ ನೀರಿನ ಟ್ಯಾಂಕ್. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಒಂದು ವ್ಯವಸ್ಥೆ ಮಂಗಳವಾರ, ಶುಕ್ರವಾರ ಮತ್ತು ಪ್ರತಿ ಅಮಾವಾಸ್ಯೆಗೆ ಇಲ್ಲಿ ಅನ್ನದಾಸೋಹದ ಕಾರ್ಯಕ್ರಮ ನಡೀತಾ ಇದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ ಅನ್ನದಾಸೋಹ. ಅದಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಈ ಕಡೆ ನೀವು ನಲ್ಲಿಗಳು ಕೂಡ ನೋಡ್ಬೋದು. ಈ ಕಡೆ ಭಕ್ತರು ತಾವೇ ಪ್ಲೇಟನ್ನು ಸ್ವಚ್ಛವಾಗಿ ತೊಳಿತಾ ಇದ್ದಾರೆ. ನೀರು ಕುಡಿದು ಈ ದೊಡ್ಡದಾದಂಥ ಒಂದು ನೂರಾರು ಸಾವಿರಾರು ಭಕ್ತರು ಒಮ್ಮೆ ಬಂದರೂ ಕೂಡ ಇಲ್ಲಿ ಸಫಿಷಿಯೆಂಟ್ ಜಾಗ ಇದೆ, ಅವಕಾಶ ಇದೆ, ಸ್ಥಳಾವಕಾಶ ಇದೆ. ಭಕ್ತರಿಗೆ ಏನೂ ತೊಂದರೆ ಆಗಲಾರದಂಥ ಒಂದು ವ್ಯವಸ್ಥೆ ಇಲ್ಲಿ ದೇವಸ್ಥಾನ ಕಮಿಟಿ ವತಿಯಿಂದ ಮಾಡಿದ್ದೇವೆ. ಮತ್ತು ತೊಳೆದಂಥ ತಾಟಗಳನ್ನು ಈ ಒಂದು ದೊಡ್ಡ ತಟ್ಟೆ ಮಾಡಿದ್ದೀವಿ. ಈ ತಟ್ಟೆಯಲ್ಲಿ ಇಡ್ತಾ ಇದ್ದಾರೆ. ಆ ತಟ್ಟೆಯಲ್ಲಿ ಮತ್ತೆ ತಾನೇ ತೊಳೆದು ತಾವೇ ಆ ತೆಗೆದುಕೊಂಡು ಸಾಲಾಗಿ ನಿಂತು ಅನ್ನಪ್ರಸಾದವನ್ನು ಸ್ವೀಕರಣೆ ಮಾಡ್ತಾರೆ. ಆ ಸ್ವೀಕಾರ ಮಾಡುವಂಥ ಅನ್ನಪ್ರಸಾದದ ಹಾಲು ಮುಂದುಗಡೆ ಇದೆ. ಮತ್ತು ಭಕ್ತರಿಗೆ ಬಂದಂಥ ಭಕ್ತರಿಗೆ ಬಿಸಿ ನೀರಿನ ಜಳಕದ ವ್ಯವಸ್ಥೆ, ದೇವಸ್ಥಾನಕ್ಕೆ ಬಂದಂಥ ಭಕ್ತರುಗಳಿಗೆ ವಿಶೇಷ ವ್ಯವಸ್ಥೆ, ಮುಕ್ಕಾಮಕ್ಕಾಗಿ ಬಂದಂಥ ಭಕ್ತರಿಗೆ ಬೆಳಗ್ಗೆ ಬಿಸಿ ನೀರಿನ ಒಂದು ಸ್ನಾನದ ಗೃಹ ಸ್ನಾನದ ವ್ಯವಸ್ಥೆ, ಸೋಲಾರ್ ಸಿಸ್ಟಮ್ ಅಳವಡಿಸಲಾಗಿದೆ. ಮೇಲೆ ನೀರಿನ ಟ್ಯಾಂಕ್ ಇದೆ. ಈ ರೀತಿ ಎಲ್ಲ ಒಂದು ಶೌಚಗೃಹ ಆಗಲಿ, ಅವರಿಗೆ ಎಲ್ಲ ವ್ಯವಸ್ಥೆ, ಭಕ್ತಾದಿಗಳಿಗೆ ಬಂದಂಥ ಭಕ್ತಾದಿಗಳಿಗೆ ಎಲ್ಲ ವ್ಯವಸ್ಥೆ ದೇವಸ್ಥಾನ ವತಿಯಿಂದ ನಾವು ಮಾಡ್ತಾ ಇದ್ದೇವೆ. ಈ ಕಡೆ ಮಂಗಲ ಭವನ, ಇಷ್ಟೆಲ್ಲ ವಿಶಾಲವಾದ ಈ ಪವಿತ್ರ ಪ್ರಾಂಗಣ ಮತ್ತು ಈ ಕಡೆ ಮಂಗಲ ಭವನ. ಇದು ಲಗ್ನ ಸಮಾರಂಭ ಆಗಲಿ, ಇನ್ನಿತರ ಯಾವುದೇ ಕಾರ್ಯಕ್ರಮ ಈ ಮಂಗಲ ಭವನದಲ್ಲಿ ನಡೀತಾ ಇದ್ದಾವೆ. ಸುತ್ತಮುತ್ತ ಹಳ್ಳಿಯವರಿಗೆ ಭಾಳ ಒಂದು ಒಳ್ಳೆಯ ಅನುಕೂಲ. ನಾಮ ಮಾತ್ರವಾಗಿ ನಾವು ಶುಲ್ಕವನ್ನು ಇಲ್ಲಿ ಸ್ವೀಕರಿಸ್ತೇವೆ. ಬಂದಂಥ ದೇವಸ್ಥಾನಕ್ಕೆ ಬಂದಂಥ ಭಕ್ತಗಳಿಗೆ ಒಂದು ಅನ್ನಪ್ರಸಾದದ ವ್ಯವಸ್ಥೆ ಕೂಡ ಪ್ರತಿ ಅಮಾವಾಸ್ಯೆಗೆ ಮಾಡಲಾಗ್ತಾ ಇದೆ. ಆ ಅನ್ನಪ್ರಸಾದದ ಈ ಒಂದು ಅನ್ನಪೂರ್ಣೇಶ್ವರಿ ಕೃಪಾದಿಂದ ಈ ಅನ್ನಪೂರ್ಣೇಶ್ವರಿ ಈ ಭವನ, ಇಲ್ಲಿ ಮಹಾಪ್ರಸಾದ ವಿತರಣೆ ಹಾಗೂ ಇಲ್ಲೇ ಅಡುಗೆಯನ್ನು ಮಾಡಿ ಎಲ್ಲ ಭಕ್ತಾದಿಗಳಿಗೆ ಅನ್ನಪ್ರಸಾದವನ್ನು ನಾವು ಇಲ್ಲಿ ಬಡಿಸ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಿಕೊಂಡು ತೃಪ್ತಿಯಾಗಿ ಹೋಗ್ತಾ ಇದ್ದಾರೆ. ನಾವು ಅಲ್ಲಿಂದ ನಮ್ಮ ಕೌಂಟರ್ದಿಂದ, ಆಡಳಿತ ಆಫೀಸ್ದಿಂದ ಮೈಕ್ನಲ್ಲಿ ನಾವು ಹೇಳಿ ಎಲ್ಲ ಭಕ್ತಾದಿಗಳಿಗೆ ಈ ಕಡೆ ಪ್ರಸಾದವನ್ನು ಸ್ವೀಕರಿಸಲಿಕ್ಕೆ ಕಳಿಸ್ತಾ ಇದ್ದೇವೆ.
ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲ ಭಕ್ತಾದಿಗಳು ಸೂಚನೆಗಳು ಕೊಟ್ ಕೊಡ್ತಾ ಇದ್ದೇವೆ. ನೀರನ್ನು ಮಿತ ಮಿತವಾಗಿ ಬಳಸಿ. ಇದು ನಮ್ಮ ಶ್ರೀ ವಾಗ್ದೇವಿ ದೇವಸ್ಥಾನದ ಒಂದು ಮಂಗಲ ಭವನದ ಪಕ್ಕದಲ್ಲಿ ದ್ಯಾಬೇರಿಯ ಊರಿನ ಕೆರೆ. ಎಲ್ಲ ಜನ ಮತ್ತು ಜಾನುವಾರುಗಳು ಅಷ್ಟೇ ಅಲ್ಲದ ಅಲ್ಲದೆ ಕೃಷಿ ಬೇಸಾಯಕ್ಕೋಸ್ಕರನೂ ಕೂಡ ಈ ನೀರಿನ ಬಳಕೆ ಆಗ್ತಾ ಇದೆ. ಈ ನಮ್ಮ ಆಲ್ಮಟ್ಟಿ ಮುಳವಾಡ್ ಏತ ನೀರಾವರಿಯ ಒಂದು ಆಯೋಜನೆಯಲ್ಲಿ, ಕೆರೆ ತುಂಬುವ ಯೋಜನೆಯಲ್ಲಿ ನಮ್ಮ ಕೆರೆಯು ಕೂಡ ನೀರು ತುಂಬ್ತಾ ಇದ್ದಾರೆ. ಈಗ ನೀರ ತುಂಬಲಿಕ್ಕೆ ಪ್ರಾರಂಭ ಆಗಿದೆ. ಈ ತುಂಬಿದ ನಂತರ ಒಂದು ವಿಶಾಲವಾದ ನಿಮಗೆ ಜಲಾಶಯ ಕಾಣ್ತಾ ಇದೆ. ಈಗ ಅರ್ಧಕ್ಕಿಂತ ಕಡಿಮೆ ನೀರಿದ್ದಿದ್ದರಿಂದ ಈ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ನೀರಿನ ಮಟ್ಟ ಕೆಳಗಡೆ ಹೋಗಿದೆ.
क्या सीन है, वाह क्या सीन है।